ರೈಲ್ವೆ ಅಧಿಕಾರಿಗಳು ಈ ಸ್ಟೋರಿಯನ್ನ ನೋಡಲೇಬೇಕು. ಯಾಕಂತ ಹೇಳಿದ್ರೆ ರೈತರಿಗೆ ಮಾಹಿತಿಯನ್ನ ಕೊಡದೆ ರೈಲ್ವೆ ಟ್ರ್ಯಾಕ್ ನಿರ್ಮಾಣಕ್ಕೆ ತಯಾರಿಯನ್ನ ರೈಲ್ವೆ ಇಲಾಖೆಯವರು ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ರೈಲ್ವೆ ಇಲಾಖೆ ಸಚಿವರೇ, ನೀವು ನೋಡಲೇಬೇಕಾದಂಥ ಸ್ಟೋರಿ ಇದು. ಮಾಹಿತಿ ನೀಡದೆ ಟ್ರ್ಯಾಕ್ ನಿರ್ಮಾಣಕ್ಕೆ ಪ್ಲ್ಯಾನ್ ಮಾಡಲಾಗಿದೆ. ಫಲವತ್ತಾದ ಭೂಮಿಗಾಗಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. 6.5 ಕಿಲೋಮೀಟರ್ ಉದ್ದದ ಯೋಜನೆಗೆ ಸರ್ಕಾರ ಮುಂದಾಗಿದೆ. ಪೊಲೀಸರು ಲಾಠಿ ತೋರಿಸಿದ್ರೆ ನಾವು ಬಾರುಗೋಲು ತೋರಿಸ್ತೀವಿ. ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂಥ ಮಂಜೇಗೌಡ ಅವರು ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಇದು ಸರ್ವಾಧಿಕ ಅಧಿಕಾರ ಅಲ್ಲ. ನಾವು ಅಲ್ಲ 80ನೇ ಶತಮಾನದಲ್ಲಿ ಏನು ಚಳವಳಿ ಹುಡ್ತು ಅವಾಗಲೊಂದು ಈ ಕಳ್ಳರನ್ನ ಎದುರಿಸ್ಕೊಂಡು ಬರ್ತಾನೆ ಇದ್ವಿ. ಎಲ್ಲಿ ಚಳವಳಿ ಗಟ್ಟಿಯಾಗಿದೆ ಅಲ್ಲಿ ಯಾರೂ ಮಾತಾಡ್ಸೋಕೆ ಹೋಗಲ್ಲ, ಯಾವುದೋ ಭೂಮಿ ಕಿತ್ಕೊಳ್ಳೋಕೆ ಹೋಗಲ್ಲ. ಎಲ್ಲಿ ಚಳವಳಿ ವೀಕಿದೆ, ಎಲ್ಲಿ ರಾಜಕಾರಣ ಮಾಡ್ತಾರೆ ಆ ಜಾಗದಲ್ಲಿ ಮಾತ್ರ ಪರಿಹಾರ ಕೊಡ್ದಂಗೆ, ಭೂಮಿ ಗೊತ್ತಿಲ್ದಂಗೆ ರಾತ್ರಿ ರಾತ್ರಿ ಕಿತ್ಕೊತಿರೋದು ಇದು ಹಗಲು ದರೋಡೆ, ರಾತ್ರಿ ದರೋಡೆ ಅಲ್ಲ. ಗೊತ್ತಲ್ಲ, ರಾತ್ರಿ ದರೋಡೆ ಹಗಲು ದರೋಡೆ ಅಂತ. ಇದು ಹಗಲು ದರೋಡೆನೇ ಮಾಡಿ ನಮ್ಮ ಕಣ್ಮುಂದೆ ಇವ್ರು ನೋಡ್ಕೊಂಡು ಕೂತಾರೆ ಅಷ್ಟೇ ರೈತರು. ಇನ್ಮೇಲೆ ಹಗಲು ದರೋಡೆ ರಾತ್ರಿ ದರೋಡೆ ಇನ್ಮೇಲೆ ನಡೆಯಲ್ಲ ಇಡೀ ರಾಜ್ಯದಲ್ಲಿ. ರಾಜ್ಯದಲ್ಲಿ ಒಂದೇ ಕಾನೂನಲ್ಲ ಸಾಹೇಬ್ರೆ, ಇಡೀ ರಾಜ್ಯದಲ್ಲಿ ತಕ್ಷಣಕ್ಕೆ ಏನೇ ಸರ್ಕಾರ ನಮ್ಮ ಜಮೀನು ಕಿತ್ಕೋಬೇಕು ಅಂದರೆ ಫಸ್ಟು ನಮ್ಮ ಜೊತೆ ಮಾತುಕತೆ ಮಾತಾಡ್ತಾರೆ, ರೈತರ ಹತ್ರ ಕೂರ್ಸ್ಕೊತಾರೆ. ಫಸ್ಟು 614 ಅದೆಲ್ಲ ಮಾಡಿಸಿ ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.